ಗಿಲ್ಲಿಗೆ ಕಿವಿಮಾತು ಹೇಳಿದ ಯಶ್ ತಾಯಿ Pushpamma ಗಿಲ್ಲಿಗೆ ಏನ್ ಹೇಳಿದ್ರು ಗೊತ್ತಾ? ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ನಟನಿಗೆ ಯಶ್ ತಾಯಿ ಪುಷ್ಪ ಕಿವಿಮಾತು ಹೇಳಿದ್ದಾರೆ. ಫೋನಲ್ಲಿ ಮಾತನಾಡಿರೋ ಇವರ ವಿಡಿಯೋ ಇದೀಗ ವೈರಲ್ ಆಗಿದೆ. ಈ ವಿಡಿಯೋದಲ್ಲಿರೋ ಗಿಲ್ಲಿ ಮತ್ತು ಪುಷ್ಪ ಅವರ ಫೋನ್ ಸಂಭಾಷಣೆಯ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಷಯ ಇಲ್ಲಿದೆ ನೋಡಿ. ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ನಟನಿಗೆ ರಾಕಿಂಗ್ ಸ್ಟಾರ್ ಯಶ್ ತಾಯಿ ಈಗೊಂದು ಮಾತು ಹೇಳಿದ್ದಾರೆ. ಆ ಮಾತು ಗಿಲ್ಲಿ ನಟನಿಗೆ ಬುದ್ಧಿ ಮಾತು ಆಗಿದೆ. ಆದ್ರೆ ಇದನ್ನ ಹೇಳಿದ ಸಂದರ್ಭ ಇಂಟ್ರೆಸ್ಟಿಂಗ್ ಆಗಿದೆ. ತನ್ನೂರಿಗೆ ಮೆರವಣಿಗೆ ಹೋಗುವ ಸಮಯದಲ್ಲಿಯೇ ಗಿಲ್ಲಿ ನಟನಿಗೆ ಒಂದು ಕಾಲ್ ಬರುತ್ತೆ. ಕಾಲ್ ಅಲ್ಲಿಯೇ ಗಿಲ್ಲಿ ನಟ ಮಾತನಾಡ್ತಾರೆ. ಆ ಕಡೆಯಿಂದ ಮಾತಾಡಿದವರು ಬೇರೆ ಯಾರೂ ಅಲ್ಲ, ಅದು ರಾಕಿ ಭಾಯ್ ಅಮ್ಮ ಪುಷ್ಪಾ ಅರುಣ್ ಕುಮಾರ್ ಅವರೇ ಆಗಿದ್ದಾರೆ. ಇವರ ಮಾತು ಮತ್ತು ಗಿಲ್ಲಿಯ ರಿಯಾಕ್ಷನ್ ವಿವರ ಇಲ್ಲಿದೆ ನೋಡಿ. ಗಿಲ್ಲಿ ನಟನ ಗೆಲುವಿಗೆ ಇಡೀ ನಾಡೇ ಖುಷಿ ಪಟ್ಟಿದೆ. ಬಿಗ್ ಬಾಸ್ ನೋಡ್ತಾನೆ ಅನೇಕರು ಗೆಸ್ ಮಾಡಿದ್ರು, ಗಿಲ್ಲಿ ನಟನೆ ಈ ಸಲದ ವಿನ್ನರ್ ಅಂತ ಹೇಳಿದ್ರು. ಆ ಪ್ರಕಾರ ಗಿಲ್ಲಿ ನಟನೆ ಗೆದ್ದಿದ್ದಾರೆ. ಒಂದಲ್ಲ ಎರಡಲ್ಲ ಐವತ್ತು ಲಕ್ಷ ರೂಪಾಯಿ ನಗದು ಬಹುಮಾನ ಗೆದ್ದು ಬೀಗಿದ್ದಾರೆ. ಕಾರ್ ಕೂಡ ಪಡೆದುಕೊಂಡಿದ್ದಾರೆ. ಇದರೊಟ್ಟಿಗೆ ಒಂದು ಚಂದದ ಟ್ರೋಫಿ ಕೂಡ ಇದೆ. ಇದನ್ನ ಕೈಯಲ್ಲಿ ಹಿಡಿದುಕೊಂಡು ತನ್ನೂರಿಗೆ ಭವ್ಯ ಮೆರವಣಿಗೆಯಲ್ಲೇ ಹೋಗಿದ್ದಾರೆ. ಆಗಲೇ ಮಾಧ್ಯಮದ ಲೇಡಿ ರಿಪೋರ್ಟರ್ ಗಿಲ್ಲಿ ಕೈಗೆ ಫೋನ್ ಕೊಡ್ತಾರೆ. ಮುಂದೇನಾಯ್ತು ಅಂತ ಇಲ್ಲಿದೆ ನೋಡಿ. ಪುಷ್ಪ: ಗಿಲ್ಲಿ ನಮಸ್ಕಾರ ಕಣಪ್ಪ. ಗಿಲ್ಲಿ ನಟ: ಚೆನ್ನಾಗಿದ್ದೀರಾ? ಪುಷ್ಪ: ನಾನ್ ಚೆನ್ನಾಗಿದ್ದೀನಿ, ನೀನ್ ಗೆದ್ದು ಬಂದಿರೋದು ಖುಷಿ ಆಗಿದೆ. ಗಿಲ್ಲಿ ನಟ: thank you ಅಮ್ಮ. ಪುಷ್ಪ: ನಾವೆಲ್ಲರೂ ಕೂಡ ನಿನಗೆ ಓಟ್ ಹಾಕಿದ್ದೇವೆ. ಗಿಲ್ಲಿ ನಟ: thank you ಅಮ್ಮ, ನಿಮ್ಮ ಆಶೀರ್ವಾದ ಅಮ್ಮ. ಪುಷ್ಪ: ನೀನು ಹೀಗೆ ಇರು, ಕರ್ನಾಟಕದ ಜನರ ಪ್ರೀತಿ ಉಳಿಸ್ಕೊಂಡು ಹೋಗು, ಒಳ್ಳೇದಾಗ್ಲಿ, ನಿನ್ನ ಪ್ರೋಗ್ರಾಮ್ ನೋಡ್ತಾ ಇರ್ತೀನಿ. ಗಿಲ್ಲಿ ನಟ: ಅಮ್ಮ ತುಂಬಾನೇ ಖುಷಿ ಆಯಿತು ನೀವು ನನಗೆ ಫೋನ್ ಮಾಡಿರೋದು. ಪುಷ್ಪ: ನಿನ್ನ ಮಾತಾಡಿಸ್ಬೇಕು ಅಂತ ಇತ್ತು, ನಿನಗೆ ಒಳ್ಳೇದಾಗ್ಲಿ, ಹೀಗೆ ಇರು, ಒಂದಿನ ಸಿಗೋಣ. ಗಿಲ್ಲಿ ನಟ: ಆಗ್ಲಿ ಅಮ್ಮ, ಸಿಗೋಣ, ನೀವು ಫೋನ್ ಮಾಡಿರೋದು ಖುಷಿ ಆಯಿತು. ಪುಷ್ಪ: ನಿನ್ಗೆ ಒಳ್ಳೇದಾಗ್ಲಿ, ನಿಮ್ಮ ಅಪ್ಪ ಅಮ್ಮನ ಕೇಳ್ದೆ ಅಂತ ಹೇಳು. ರಾಕಿಂಗ್ ಸ್ಟಾರ್ ಯಶ್ ಅವರ ಅಮ್ಮ ಪುಷ್ಪ ಅರುಣ್ ಕುಮಾರ್ ಹೀಗೆ ಫೋನಲ್ಲಿ ಮಾತನಾಡಿದ್ದಾರೆ. ಗಿಲ್ಲಿ ನಟ ಮತ್ತು ಪುಷ್ಪ ಅರುಣ್ ಕುಮಾರ್ ಮಾತನಾಡಿರೋ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲೂ ಹರಿದಾಡ್ತಾ ಇದೆ ಅಂತಲೇ ಹೇಳ್ಬೋದು.